तस्मै ब्रह्मण ब्रह्माय आयुष्कीर्तिं प्रजां ददो। वृद्धश्च वा स्वस्ति नः पूषा विश्ववेदा स्वस्ति नस्तार्क्ष्यो अरिष्टनेमिः। ಅಂತಶ್ಚ ವಿವಾಯ ತದ್ಯತಾ ಪುನರಾಗ್ರಂಥ ಪುನರ್ನಿಗ್ರಂಥಂ ಅನಂತಂ ಭಗ್ನೀಯ ವಯೋಕಂ ವಾ.
Hello friends, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಾನು ಲಾಸ್ಟ್ ವಿಡಿಯೋ ಒಳಗೆ ನಮ್ಮ ಊರಿಗೆ ಬಂದಿದ್ದ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ, ತವ್ರ ಮನೆ ಬಾಗಲಕೋಟ್ಕ. ಸೊ ಅದ್ರ ನೆಕ್ಸ್ಟ್ ಡೇ ವಿಡಿಯೋ ನೋಡ್ರಿ ಇದು. ಹೋಮ ಹಾಕ್ಸತ್ತಾರ ಮನೆ ಒಳಗೆ, ಪೂಜೆ ಇಟ್ಕೊಂಡಾರ ಅಂತ ನಿಮ್ಗೆ ಆಲ್ರೆಡಿ ಹೇಳೀನಿ. ಸೊ ಅದ್ರ ವಿಡಿಯೋ ನೋಡ್ರಿ ಇದು. ಅಂದ್ರೆ ನಾಳೆ ಬೆಳಗ್ಗೆ ಹೋಮ ಹಾಕ್ಸೋದೈತಿ. ಇವತ್ತೇ ಸಾಯಂಕಾಲ ಬಡ್ಜಿಯವ್ರು ಬಂದಾರ ಮನೆಗೆ, ಬಂದು ನಾಳೆ ಏನೇನು ಬೇಕಲ್ಲ ಪೂಜಾಗೆ ತಯಾರಿ ಎಲ್ಲ ಮಾಡ್ಕೊಳಕತ್ತಾರ. ಇದು ನೋಡ್ರಿ, ನವಗ್ರಹ ಪೂಜಾದ್ದು ತಯಾರಿ ಮಾಡ್ಕೊಳತ್ತಾರ ಅವ್ರು ರಂಗೋಲಿ ಹಾಕಿ. ಅಲ್ಲಿ ನೋಡ್ಬೋದು ನೀವು, ಸಾಚ ತೊಗೊಂಬಂದಾರ, ಅದರಿಂದ ಅವರು ರಂಗೋಲಿ ಹಾಕಾಕತ್ತಾರ ನವಗ್ರಹ. ಸೊ ಬರ್ರಿ, ಯಾವ ರೀತಿಯಾಗಿ ಇವರು ಪೂಜೆ ತಯಾರಿ ಎಲ್ಲ ಮಾಡ್ಕೋತಾರ, ಆಮೇಲೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಅವರು ಈ ವಿಡಿಯೋ ಒಳಗೆ ಕೊಟ್ಟಾರ. ಯಾವ ಎದ್ರ ಸಲುವಾಗಿ ಪೂಜೆ ಮಾಡ್ತಾರ, ಆಮೇಲೆ ಗ್ರಹಗಳು ಎಷ್ಟು, ಒಂದು ಸ್ವಲ್ಪ ಎಲ್ಲ ಡೀಟೇಲ್ ಆಗಿ ಮಾತಾಡಾರ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಆಮೇಲೆ ಏನೇನಾಗ್ತದೆ ಇವತ್ತಿನ ದಿನ ಅಂತ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ಪೂಜೆ ಎಷ್ಟು ಮಾಡೋರ್ನು ಚಲೋನೇ ನೋಡ್ರಿ. ದೇವ್ರಿಗೆ ಎಷ್ಟು ಮಾಡ್ತೀವಿ ಅಷ್ಟು ಒಳ್ಳೇದೇ ಆಗ್ತದಂತ. ಹೋಮ ಹಾಕ್ಸಿದ್ರಂತೂ ತೀರಾ ಚಲೋ ಅಂತ ಅಂದ್ರಂತ. ಹಾಗಾಗಿ ಹೋಮ ಹಾಕ್ಸಾಕತ್ತಾರ ಮಮ್ಮಿ, ಗಣ ಹೋಮ, ಆಮೇಲೆ ನವಗ್ರಹ ಪೂಜೆ. ಸೊ ಆಮೇಲೆ ಬೀಗರು ಬರಾಕತ್ತಾರ ಊರಿಂದ. ನಾಳೆ ವಿಡಿಯೋ ಏನೇನು ಆಗ್ತದಂತ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ. ಆಮೇಲೆ ಸ್ವಲ್ಪ ವಿಡಿಯೋಸ್ ಲೇಟಾಗಿ ಬರಾಕತ್ತಾವ, ನನಗೆ ಎಡಿಟ್ ಮಾಡೋದು ಪ್ರಾಬ್ಲಮ್ ಆಗಾಕತ್ತದ, ಸ್ವಲ್ಪ ಲೇಟ್ ಆಗಾಕತ್ತದ. ಹಾಗಾಗಿ ಒಂದು 2-3 ದಿನ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ.
ಈಗ ರಂಗೋಲಿ ತೆಗಿಯೋದು ಕಂಪ್ಲೀಟ್ ಆಗಿಂದ ನೋಡ್ರಿ, ನೆಕ್ಸ್ಟ್ ಇಲ್ಲಿ ಎಲ್ಲ ಒಂಬತ್ತು ಥರದ ಕಾಳುಗಳು ತೊಗೊಂಬಂದಾರ, ಆಮೇಲೆ ತೆಂಗಿನಕಾಯಿ ತೊಗೊಂಬಂದಾರ. ಅದನ್ನಿಟ್ಟು ಈಗ ಪೂಜೆ ಮಾಡ್ತಾರೆ. ಪೂಜೆ ಮಾಡೋದಂದ್ರೆ ರೆಡಿ ಮಾಡಿ ಇಡ್ತಾರೆ ನೋಡ್ರಿ. ಪ್ರತಿಯೊಂದು ಪೂಜೆಗೆ ಏನೇನು ಹತ್ತತಾವಲ್ಲ ಎಲ್ಲನೂ ಅವರೇ ತೊಗೊಂಬಂದಿದ್ರು. ನಮ್ಮ ಮಮ್ಮಿ ನಮ್ಮ ತಮ್ಮ ಅವ್ರಿಗೆ ಒಪ್ಪಿಸ್ಬಿಟ್ಟಿದ್ರು. ಈ ಹೋಮಕ್ಕೆ ಏನೇನು ಬೇಕು ನೋಡ್ರಿ, ಎಲ್ಲನೂ ನೀವೇ ತೊಗೊಂಬಂದ್ಬಿಡ್ರಿ ಅಂತೇಳಿ. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿರ್ತದಲ್ಲ ಏನು ತರಬೇಕು ಏನು ಬಿಡ್ಬೇಕಂತ. ಸೊ ಅವರೇ ತಂದುಬಿಟ್ರೆ ನಮಗೂ ಟೆನ್ಷನ್ ಇರಲ್ಲ. ಇಲ್ಲಾಂದ್ರೆ ಅವ್ರು ಬರೋದು ಕೊಡೋದು ಆಮೇಲೆ ನಾವು ಒಂದು ತರೋದು ಒಂದು ಬಿಡೋದು ಆಗ್ತೈತಂತ ಎಲ್ಲನೂ ಅವರೇ ತೊಗೊಂಬಂದ್ಬಿಟ್ಟಿದ್ರು ಪೂಜಾಕ. ಈಗ ಒಂದಿಷ್ಟೆಲ್ಲ ರೆಡಿ ಮಾಡಿಟ್ಟು ನಾಳೆ ಹೂವು ಗೀವ ಎಲ್ಲ ಏನು ನಾಳೆನೇ ತೊಗೊಂಬರ್ತಾರವು. ತೊಗೊಂಬಂದು ಈ ಕಡೆ ನವಗ್ರಹದ್ದು ರೆಡಿ ಮಾಡಿಕೊಂಡು ಈ ಕಡೆ ಆಮೇಲೆ ಗಣೇಶ ಹೋಮಕ್ಕೆ ರೆಡಿ ಮಾಡ್ತಾರೆ. ಗಣೇಶ ಪೂಜೆ ಆಮೇಲೆ ಹೋಮಕ್ಕೆ. ಸೊ ಬರ್ರಿ. ಮತ್ತು ಇಲ್ಲಿ ಅಡ್ಕೆ ಬೆಟ್ಟಗಳು ಇಡತ್ತಾರ ನೋಡ್ರಿ, ಅವನು ಗ್ರಹಗಳಂತ ಹೇಳಾಕತ್ತಿದ್ರು ಅವರು. 44ಏನೋ 47 ಅದಾವ ಅಂತೇನೋ ಅನ್ನಕತ್ತಿದ್ರು. ಸೊ ನೀವು ಕೇಳಿಸ್ಕೊರಿ. ಆಮೇಲೆ ಅವರು ಒಂದು ಸ್ವಲ್ಪ ಹೇಳ್ಯಾರ. ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ರು, ಬಟ್ ಅದು ಕ್ಲಿಯರ್ ಆಗಿ ಕೇಳಿಸಿದ್ದಿಲ್ಲ. ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡೀನಿ.
ಇನ್ನೊಮ್ಮೆ ಹೇಳೇ ಬಿಡ್ರಿ ಸರ್.
ಅರೆ.
ನವಗ್ರಹ 9 ರೀ?
6 ಷಡ್ಗುಣ್ಯ ದೇವತೆಗಳು, 8 ದಿಕ್ಪಾಲಕರು, 27 ನವಗ್ರಹಗಳು.
ಓಹೋ.
ಅಧಿದೇವತಾ ಪ್ರತಿದೇವತಾ ಅಂತ ಸಹಿತವಾಗಿ ನವಗ್ರಹ ದೇವತೆಗಳು. ಅಕ್ಕಿ ಚಂದ್ರ,
ಹಾಂ ಹಾಂ ರೀ.
ತೊಗರಿ ಅಂಗಾರಕ, ಹೆಸರು ಇಡಬಹುದು, ಮಡಿಕೆ ಕಾಳರ ಇಡಬಹುದು. ಇದು ಬುಧ,
ಬುಧ.
ಕಡ್ಲಿಬೇಳೆ ಬೃಹಸ್ಪತಿ, ಶುಕ್ರ ಅವರಿ, ಶನೇಶ್ಚರ ಎಳ್ಳು, ರಾಹು ಉದ್ದು, ಕೇತು ಹುರುಳಿ.
ಅವರಿ, ಹಾಂ ಹಾಂ.
ಸೊ ಇಷ್ಟೊತ್ತನ ನವಗ್ರಹ ಪೂಜೆಗೆ ರೆಡಿ ಮಾಡ್ಕೊಂಡು ಬಂದ್ರೆ ಎಲ್ಲಾನು. ಅದಾಗನ ನೆಕ್ಸ್ಟ್ ಇಲ್ಲಿ ಗಣೇಶ ಪೂಜೆಗೆ ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ. ಇದಾಗನ ಮುಂದ್ಗಡೆನೆ ಹೋಮಕ್ಕೆಲ್ಲ ರೆಡಿ ಮಾಡಿಟ್ಟು ಅವರು ವಾಪಸ್ ಹೋಗ್ತಾರೆ. ಬೆಳಗ್ಗೆನೆ ಜಲ್ದಿ ಬರ್ತೀನಿ ಅಂದಾರ, 9 ಗಂಟೆಗೆ ಶುರು ಮಾಡೋಣ ಅಂತ ಹೇಳ್ಯಾರ. ಅಷ್ಟೊತ್ತಿಗೆ ನಾವೆಲ್ಲಾನು ರೆಡಿ ಇಡ್ಬೇಕು ನೋಡ್ರಿ. ಈಗ ಆಲ್ರೆಡಿ ನಮ್ಮ ಮನೆ ತುಂಬ ಎಲ್ಲ ಮಂದಿ ಬಂದಾರ. ನಮ್ಮ ತಂಗಿ, ನಮ್ಮ ದೊಡ್ಡಪ್ಪ ಎಲ್ಲರೂ ಬಂದಾರಿ. ಅದ್ಯಾವುದೋ ವಿಡಿಯೋ ಕ್ಲಿಪ್ಪಿಂಗ್ ಇವತ್ತಿನ ವಿಡಿಯೋ ಒಳಗೆ ತೋರಿಸಿಲ್ಲ ನಾನು, ನಾಳೆ ಮಾರ್ನಿಂಗ್ ವಿಡಿಯೋ ಒಳಗೆಲ್ಲ ತೋರಿಸ್ತೀನಿ ಯಾರ್ಯಾರು ಬಂದಾರ ಅಂತ ಹೇಳಿ. ಊರಿಂದ ಒಂದಿಷ್ಟು ಜನ ಬಂದಾರ ನೋಡ್ರಿ, ಹೋಮ ಐತಂತ. ನಾಳೆ ಬೆಳಗ್ಗೆ ಜಲ್ದಿ ಬರೋರು ಒಂದಿಷ್ಟು ಜನ ಬರೋರು ಅದಾರ. ಸೊ ನಾಳೆ ವಿಡಿಯೋ ಒಳಗೆಲ್ಲಾನು ತೋರಿಸ್ತೀನಿ, ಅಂದ್ರೆ ಇದೇ ವಿಡಿಯೋ ಒಳಗೆ ಒಂದಿಷ್ಟು ಆ್ಯಡ್ ಮಾಡಿ ತೋರಿಸಿರ್ತೀನಂತ. ನೆಕ್ಸ್ಟ್ ವ್ಲಾಗ್ ಅಂತೂ ಭಾಳ ಇಂಟ್ರೆಸ್ಟಿಂಗ್ ಐತ್ರಿ. ನಮ್ಮ ಬೀಗರೆಲ್ಲ ಹಣ್ಣು ಹಂಚಾಕ ಬರೋರು ಅದಾರ. ಸೊ ಮತ್ತು ಸಿಕ್ಕಾಪಟ್ಟೆ ಎಲ್ಲ ವಿಡಿಯೋನು ಎಂಜಾಯ್ ಮಾಡೋರ್ದ್ರಿ ನೆಕ್ಸ್ಟ್ ವಿಡಿಯೋನ ನೋಡ್ರಿ. ನೀವು ಫುಲ್ಲು ಕುಟುಂಬನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡ್ರಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನೋಡ್ರಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಇನ್ನು ಮುಂದೆ ಬರುವ ವ್ಲಾಗ್ಸ್ ಎಲ್ಲನೂ ಭಾಳ ಇಂಟ್ರೆಸ್ಟಿಂಗ್ ಅದಾವ. ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ನಮ್ಮ ತಮ್ಮನ ಮದ್ವೆ ತಯಾರಿ ಶುರು ಆಗೈತ್ರಿ ಈಗ. ಸೊ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ತಯಾರಿನೂ ಮಾಡ್ತೀವಿ. ಇನ್ನು ಶಾಪಿಂಗ್ ವ್ಲಾಗ್ ಆಗಿರ್ಬೋದು, ಆಮೇಲೆ ಮನೆಯೊಳಗೆ ಏನೇನು ತಯಾರಿ ಮಾಡ್ಕೊಳ್ಳೋದಿರ್ತದಲ್ಲ ಮದ್ವೆ ಅಡ್ವಾನ್ಸ್ ಎಲ್ಲನೂ ಅದೆಲ್ಲನೂ ಶೇರ್ ಮಾಡ್ಕೋತೀನಿ. ಖಂಡಿತವಾಗ್ಲೂ ಇನ್ನು ಮುಂದೆ ಬರೋ ವ್ಲಾಗ್ಸ್ ನೀವೆಲ್ಲರೂ ಇಷ್ಟಪಡ್ತೀರಿ. ಅದಕ್ಕಾಗಿ ಪ್ಲೀಸ್ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿರಿ, ಆಮೇಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ವಿಡಿಯೋನ ಶೇರ್ ಮಾಡಿರಿ.
The next day.
Hello guys, good morning, welcome back to my YouTube channel. ನೋಡ್ರಿ, ಇವತ್ತು ಹೋಮ ಐತಿ. ಸೊ ನಿನ್ನೆ ವಿಡಿಯೋ ಒಳಗೆ ತೋರ್ಸಿನೆಲ್ಲ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ಪೂಜಾಕತ್ತ. ಈಗ ಇನ್ನೇನು ಬಡ್ಜಿ ಅವ್ರು ಬರ್ತಾರೆ, 9 ಗಂಟೆಗೆ ಬರ್ತೀನಿ ಅಂದಾರ. ಸೊ ಈಗ ಟೈಮ್ ಆಗೈತಿ. ಈಗ ನೋಡ್ರಿ, ಪೂಜಾ ಕೂಡ್ದೈತಿ. ಈಗ ಬಡ್ಜಿ ಬರೋಣ, ಮೂರು ಜನ ಪೂಜಾ ಕೂಡ್ತೀವಿ. ಆಮೇಲೆ ಪೂಜಾ ಮುಗ್ದಿಂದ ಮತ್ತು ಹೊಸ ಬಟ್ಟೆ ಹಾಕೋಬೇಕತ್ತೆ ಎಲ್ಲರೂ ಪೂಜಾ ಮುಗ್ದಿಂದ. ಮತ್ತು ಇನ್ನೊಂದು ಇವತ್ತು ಹೋಮದ ಜೊತೆ ಏನು ವಿಶೇಷತೆ ಅಂದ್ರೆ, ನಮ್ಮ ಬೀಗರ ಕಡೆದವ್ರು ಬರತ್ತಾರೆ, ನಮ್ಮ ಲಕ್ಷ್ಮಿ ಕಡೆದವರು ಹಣ್ಣು ಹಂಚಾಕ. ಹೆಣ್ಣು ಕೊಟ್ಟ ಮೇಲೆ ಹಣ್ಣು ಹಂಚೋ ಪದ್ಧತಿ ಐತಿ ನಮ್ಮ ಕಡೆ. ಸೊ ಆಲ್ಮೋಸ್ಟ್ ನಿಮ್ಮ ಕಡೆನೂ ಇರಬಹುದು ಅಂತ ಅನ್ಕೋತೀನಿ. ಸೊ ಹಂಗಾಗಿ ಹಣ್ಣು ಹಂಚಾಕ ಬರಾಕತ್ತಾರೆ ಬೀಗರು ಎಲ್ಲರೂ. ಒಂದು 15 ಜನ ಬರ್ತಾರೆ ಅನ್ಕೋತೀನಿ. ಸೊ ಪೂಜೆನ ಆಯಿತು, ಈ ಕಡೆ ಹಣ್ಣು ಹಂಚೋದು ಅಂಥೇಳಿ ಹಣ್ಣು ಹಂಚಾಕ ಬರಾಕತ್ತಾರೆ. ಸೊ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ ಕೊನೆ ತನಕ. ಇವತ್ತಿನ ದಿನ ಏನೇನಾಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಖಂಡಿತವಾಗ್ಲೂ ಇವತ್ತಿನ ವಿಡಿಯೋ ಎಲ್ಲರೂ ಎಂಜಾಯ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ, ಈಗ ಎಲ್ಲ ಮನೆ ತುಂಬ ಮಂದಿ ಅದಾರ, ನಾಷ್ಟ ಮಾಡತ್ತಾರ. ನಾವು ನಾಷ್ಟ ಮಾಡುವಂಗಿಲ್ಲ, ನಾನು, ನಮ್ಮ ತಮ್ಮ, ನಮ್ಮ ಮನೆಯವರು. ಸೊ ಉಳ್ಕಿದ್ದವ್ರು ಎಲ್ಲರೂ ಅವಲಕ್ಕಿ ನಾಷ್ಟ ಮಾಡತ್ತಾರ. ನಾ ಚಾ ಕುಡ್ದೀವಿ ಈಗ ಎರಡು ಸಲ. ಬರ್ರಿ, ಹೊರ ಹೋಗೋಣ, ಯಾರ್ಯಾರ್ದಾರ ತೋರಿಸ್ತೀನಿ. ನೋಡ್ರಿ, ಇಲ್ಲಿ ಮನೆ ತುಂಬ ಎಲ್ಲ ರಿಲೇಟಿವ್ಸು ಬಂದಾರ. ಹೊರಗಡೆ ನೋಡ್ರಿ, ನಮ್ಮ ದೊಡ್ಡಪ್ಪ ಬಂದು ಕೂತಾರ. ನಿನ್ನೆ ಬಂದಾರ ನಮ್ಮ ಪಪ್ಪಾರ ದೊಡ್ಡಣ್ಣ ಅವರು. ಆಮೇಲೆ ಈ ಕಡೆ ನಮ್ಮ ತಮ್ಮ ನೋಡ್ರಿ, ಅವನು ಪೂಜಾಕ್ ರೆಡಿಯಾಗಿ ನಿಂತಾನ, ಪಂಚೆ ಶಲ್ಲೆ ಉಟ್ಕೊಂಡು ಅವ. ಆಮೇಲೆ ನಮ್ಮ ಮನೆಯವರು ಮತ್ತು ನಾನು ಕೂಡಬೇಕು. ಇಲ್ಲಿ ಒಳಗಡೆ ನೋಡ್ರಿ, ನಮ್ಮ ಮನೆಯವರು ಪಂಚೆ ಶಲ್ಲೆ ಹಾಕೊಂಡು ಫುಲ್ ರೆಡಿಯಾಗಿ ನಿಂತಾರ. ಒಳಗಡೆ ಮಮ್ಮಿ ಅವಲಕ್ಕಿ ನಾಷ್ಟ ಮಾಡಕತ್ತಾರ ನೋಡ್ರಿ. ಇವತ್ತು ನಮ್ಮ ನಾಷ್ಟ ಇಲ್ಲ, ಮೂರು ಜನದ್ದು ಉಪವಾಸ ಇರ್ಬೇಕಂತ ಪೂಜಾ ಮುಗಿಯುತ್ತಾನ. ಪೂಜಾದ ರೆಡಿ ಎಲ್ಲ ಏನೇನು ಮಾಡ್ಯಾರಂತ ನಾನು ಆಗಳೇನೆ ತೋರ್ಸಿನಿ ಇಷ್ಟೊತ್ತನ. ಇವಳು ನೋಡ್ರಿ, ಊರಿಂದ ಬಂದಾಳ ಜಾನು ಅಂತ ಹೇಳಿ, ಕೋಲಾರಿಂದ. ಇಲ್ಲಿ ಒಳಗಡೆ ಕೂತಾರ ನೋಡ್ರಿ ಅಂಟಿಗಳು ಇಬ್ರು. ಇವರು ಮೋದಕ್ ಪ್ರಿಪ್ರೇಷನ್ ಮಾಡತ್ತಾರ. ಗಣೇಶ ಹೋಮ ಐತ್ಲ, ಸೊ ಹೋಮಕ್ಕೆ ಹಾಕಾಕ 108 ಮೋದಕ್ ಮಾಡಂದಾರಂತ. ಸೊ ಮೋದಕ್ ಮಾಡಾಕತ್ತಾರ. ನಮ್ಮ ತಂಗಿ ಇಲ್ಲಿ ನೋಡ್ರಿ, ಐಸ್ ತೊಗೊಂಡೆಲ್ಲ ಫೇಸ್ ಪ್ಯಾಕ್ ಹಾಕೊಳಕತ್ತಾಳ. ಆಮೇಲೆ ಈ ಕಡೆ ನಮ್ಮ ಪಾಪುಗ ನಮ್ಮ ಬೇಬಿ ಜಳಕ ಮಾಡ್ಸತ್ತಾಳ. ಮತ್ತು ಪೂಜೆನೂ ಮಾಡ್ಯಾರ ಮಮ್ಮಿ ಆಲ್ರೆಡಿ. ಓಕೆ ಫ್ರೆಂಡ್ಸ್, ಬಡ್ಜಿ ಅವರು ಬಂದ್ರು ನೋಡ್ರಿ, ಇಬ್ರು ಬಂದಾರ. ಸೊ ಎರಡು ಪೂಜೆ ಅದಾವಲ್ಲ, ಹಾಗಾಗಿ ಇಬ್ರು ಬಡ್ಜಿ ಅವ್ರು ಬಂದಾರ. ಬಂದು ಹೂವು ಅದೆಲ್ಲ ಹಾಕಿ ಪೂಜಾಕ್ ರೆಡಿ ಮಾಡಾಕತ್ತಾರ. ನಾವು ಮೂರು ಜನ ರೆಡಿಯಾಗಿ ಕುಂತೀವಿ ನೋಡ್ರಿ. ಇದೇನಂದ್ರೆ ಒಂದು 2 ಗಂಟೆಯಿಂದ 2:30 ಗಂಟೆ ತನಕ ಪೂಜೆ ಆಗ್ತದಂತ ಹೇಳ್ಯಾರ ಹೋಮ. ಯಾಕಂದ್ರೆ ಅಷ್ಟೊಂದು ಭಕ್ತಿಯಿಂದ ಈ ಪೂಜೆನ ಮಾಡ್ತಾರೆ. ಶಾಂತಿಗೋಸ್ಕರ ಆಗಿರ್ಬೋದು, ಮನಿ ಶಾಂತಿ ಇರಾಕ, ಆಮೇಲೆ ಮನಃಶಾಂತಿ ಇರಾಕ, ಒಟ್ಟು ನೆಮ್ಮದಿಯಾಗಿರೋಕ ಪೂಜಾ ಮನಸ್ಸಿಂದನೇ ಮಾಡ್ಬೇಕು ಯಾವಾಗೂ. ನಮ್ಮ ಮಮ್ಮಿ ಅಂತೂ ಮೊದ್ಲಿಂದನೂ ಅಷ್ಟೇ ರೀ, ಪೂಜಾ ಅಂದ್ರೆ ಭಾಳ ಒಂದು ಭಕ್ತಿಲೇ ಮಾಡ್ತಾರೆ. ಯಾವುದೇ ಪೂಜೆ ಇದ್ರೂ ಯಾರು ಹೇಳಿದ್ರು ಮಾಡ್ತಾರೆ. ಆಮೇಲೆ ವರ್ಷ ಶ್ರಾವಣದಾಗ ಸತ್ಯನಾರಾಯಣ ಪೂಜೆ ಹಾಕ್ತಾರೆ ಕಂಪಲ್ಸರಿ. ಈಗೂ ಅದೇ ಹಾಕಿಸ್ಬೇಕಂತ ಅನ್ಕೊಂಡಿದ್ರು, ಬಟ್ ಈಗ ಮದ್ವೆ ಆಗಾನ ಸತ್ಯನಾರಾಯಣ ಪೂಜೆ ಹಾಕೋದೇ ಇರ್ತೈತಲ್ರಿ.
ಮದ್ವೆ ಆದ್ಮೇಲೆ ಹುಡುಗ ಹುಡುಗಿ ಕೂಡ್ಸಿ ಸತ್ಯನಾರಾಯಣ ಪೂಜೆ ನಾವು ಕಂಪಲ್ಸರಿ ಹಾಕೇಬೇಕು ಮದ್ವೆ ಆದ ಒಂದು 2-3 ದಿವ್ಸಕ್ಕೆ. ಹಾಗಾಗಿ ಬಡ್ಜಿಯವ್ರಂದರು, ನೀವು ಅವಾಗ ಮದ್ವೆ ಆಗಾನ ಹೆಂಗೂ ಸತ್ಯನಾರಾಯಣ ಪೂಜೆ ಹಾಕೋದೇ ಇರ್ತದೆ, ಇವಾಗ ಹೋಮ ಹಾಕಿಸ್ಬಿಡ್ರಿ, ಹೆಂಗೂ ನೀವು ಹೊಸ ಮನೆಗೂ ಶಿಫ್ಟ್ ಆಗಿರ್ ಬಂದು ಎಲ್ಲ ಮನೆಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದು. ಸೊ ಹೋಮ ಹಾಕ್ಸ್ರಣ ಆಯ್ತು ರೀ ಅಂಥೇಳಿ ಹಾಕ್ಸಾಕತ್ತದ. ಸೊ ಒಂದು ಒಳ್ಳೆ ದಿನ ನೋಡ್ರಿ ಇದು. ಅವತ್ತು ಸಂಕಷ್ಟಿ ಇತ್ತು. ಆ ಸಂಕಷ್ಟಿ ದಿನಾನ ಈ ಗಣೇಶ ಹೋಮನೂ ಇಟ್ಕೊಂಡಾರ. ಎಲ್ಲಾನು ಚಲೋನೇ ಐತಿ. ಆಮೇಲೆ ಅದಕ್ಕಂಥೇಳಿ ಇವತ್ತು ಬೀಗರ್ನು ಬರಾಕತ್ತಾರ ಹಣ್ಣು ಹಂಚಾಕ. ಫೈನಲಿ ಪೂಜಾ ಶುರು ಆಯ್ತು ನೋಡ್ರಿ. ನಾನು, ನಮ್ಮ ಮನೆಯವರು, ನಮ್ಮ ತಮ್ಮ ಮೂರು ಜನ ಕುಂತೀವಿ. ಆ್ಯಕ್ಚುಲಿ ಈ ಪೂಜಾಕ ದಂಪತಿಗಳೇ ಕೂಡ್ಬೇಕಂತ, ಹಾಗಾಗಿ ನಾನು, ನಮ್ಮ ಮನೆಯವ್ರು ಕುಂತೀವಿ ಮತ್ತು ನಮ್ಮ ತಮ್ಮ ಮೂರು ಜನ ಕುಂತೀವಿ. ಸೊ ಬರ್ರಿ, ಈಗ ಆದಷ್ಟು ಪೂಜಾ ಯಾವ ರೀತಿಯಾಗಿ ಮಾಡ್ತಾರಂತ ಒಂದು ಸ್ವಲ್ಪ ನೋಡೋಣ ಅಂತ.
ಕೇಶವಾಯ ನಮಃ. ಕುಡೀರಿ. ಕೇಶವಾಯ ನಮಃ. ನಾರಾಯಣಾಯ ನಮಃ. ಮಾಧವಾಯ ನಮಃ. ಗೋವಿಂದ ಮಧುಸೂದನಾಯ ನಮಃ. ತ್ರಿವಿಕ್ರಮಾಯ ನಮಃ. ವಾಮನಾಯ ನಮಃ. ಶ್ರೀಧರಾಯ ನಮಃ. ಹೃಷೀಕೇಶಾಯ ನಮಃ. ಪದ್ಮನಾಭಾಯ ನಮಃ. ಅನಿರುದ್ಧಾಯ ನಮಃ. ಪುರುಷೋತ್ತಮಾಯ ನಮಃ. ಅಧೋಕ್ಷಜಾಯ ನಮಃ. ನಾರಸಿಂಹಾಯ ನಮಃ. ಅಚ್ಯುತಾಯ ನಮಃ. ಜನಾರ್ದನಾಯ ನಮಃ. ಉಪೇಂದ್ರಾಯ ನಮಃ. ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಪ್ರಾರಂಭಕಾಲೇ ನಿರ್ವಿಘ್ನಮಸ್ತು ಭವಂತೋ ಭವಂತೋ. ಪ್ರಾರಂಭಕಾಲೇ ನಿರ್ವಿಘ್ನಮಸ್ತು. ಓಂ ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕ ಲಂಬೋದರಶ್ಚ ವಿಕಟೋ ವಿಘ್ನನಾಶೋ ಗಣಾಧಿಪ ಧೂಮ್ರಕೇತೋ ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನ ದ್ವಾದಶೈತಾನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸಂಕಟೇ ಚೈವ ವಿಘ್ನಸ್ತಸ್ಯ ನ ಜಾಯತೆ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಅಮಂಗಲೋ ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯತನಂ ಹರಿಃ. ಎಡಗೈ ಒಳಗೆ ಅಕ್ಷತೆ ಕಾಳು ಹಾಕೋಬೇಕು. ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ನೀವಿಬ್ಬರು, ನೀವೊಬ್ಬರೇ ರೀ, ನೀವಿಬ್ಬರು ಕೈ ಮುಟ್ರಿ. ನೀವು ನಿಮ್ಮ ಮನೆಯವ್ರ ಕೈ ಮುಟ್ರಿ. ನಿಮ್ಮ ಅಕ್ಕ ಆಗ್ಬೇಕಲ್ರಿ. ಎರಡೆರಡು ಕಾಳು ಅಕ್ಷತೆ ತಗೊಂಡು ಈ ಗಣಪತಿ ಮೇಲೆ ಅಕ್ಷತೆ ಕಾಳು ಹಾಕೋಕ್ ಬರ್ರಿ. ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ.
ಹಿರಣ್ಯಗರ್ಭಾಭ್ಯಾಯ ನಮಃ. ಉಮಾಮಹೇಶ್ವರಾಭ್ಯಾಯ ನಮಃ. ಶಶಿಪುರಂದರಾಭ್ಯಾಯ ನಮಃ. ಇಷ್ಟದೇವತಾಭ್ಯೋ ನಮಃ. ಮಾತಾಪಿತೃದೇವತಾಭ್ಯೋ ನಮಃ.
ಸ್ಫೂರ್ತಿ, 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 ಸ್ಫೂರ್ತಿ ನಾಮ್ನೀಂ ಧರ್ಮಪತ್ನ್ಯಾಯಾಃ ಅಸ್ಯ ಜಾಮಾತಃ ಸಮರ್ಥ ಶರ್ಮಣಃ ಕುಮಾರಸ್ಯ ಹೇಳ್ರಿ. ಮನಃ ತಾಪತ್ರಯ ಶರೀರೆ ಅಪಮೃತ್ಯು ಅಕಾಲ ಮೃತ್ಯು ಘೋರ ಮೃತ್ಯು ಸರ್ವಮೃತ್ಯು ಶತ್ರುಭಯ ಪೀಡಾ ಪರಿಹಾರಾರ್ಥ ನವಗ್ರಹ ಸಹಿತ ಸೂರ್ಯ ಚಂದ್ರ ಅಂಗಾರಕ ಬುಧ ಬೃಹಸ್ಪತಿ ಶುಕ್ರ ಶನೇಶ್ಚರ ರಾಹುಕೇತು ಸಕಲ ಗ್ರಹ ದೋಷ ಪೀಡಾ ಪರಿಹಾರಾರ್ಥ ಅಸ್ಮಿನ್ ದಿನೇ ಗೃಹೇಶು ಮಂಗಲಕಾರ್ಯೇಷು ಸಿದ್ಧ್ಯರ್ಥಂ ಅಸ್ಮಿನ್ ದಿನೇ ಗಣಪತಿ ದೇವತಾ ಪ್ರೀತ್ಯರ್ಥೆ ಮೋದಕ ದೇವತಾ ಪ್ರೀತ್ಯರ್ಥೆ ವಿಶ್ವನಾಮಕ ಗಣಪತಿ ಯಶಸ್ವಿಯಾಗಿ ನಿರ್ವಿಘ್ನವಾಗಿ ನಮಗೆ ಯಾವುದೇ ತೊಂದರೆಗಳು ತಾಪತ್ರಗಳು ಬರಲಾರ್ದಂಗೆ ಆ ಸಕಲ ವಿಘ್ನ ಕಾರ್ಯಕರ್ತನಾದ ಗಣಪತಿ ದೇವರು ಇಲ್ಲಿ ಬಂದು ಸನ್ನಿಹಿತನಾಗಿ ನಾವು ಮಾಡತಕ್ಕಂಥ ನಮ್ಮ ಎಲ್ಲ ಕಾರ್ಯಗಳನ್ನು ನಿರ್ವಿಘ್ನವಾಗಿ ನೆರವೇರಿಸಿಕೊಳ್ಳುವಂತೆ ಆ ಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅಭಿಷೇಕ ಮಾಡ್ಕೊತ ಬರಬೇಕು. ಒಂದ್ಸಲ ನೀರು ಹಾಕಿದ ಮೇಲೆ ಮನಸ್ಸಾಗ ಗಂ ಗಣಪತಯೇ ನಮಃ. ಹರಿ ಓಂ. ಓಂ ನಮಸ್ತೆ ಗಣಪತಗೆ. ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ, ತ್ವಮೇವ ಕೇವಲಂ ಕರ್ತಾಸಿ, ತ್ವಮೇವ ಕೇವಲಂ ಧರ್ತಾಸಿ, ತ್ವಮೇವ ಕೇವಲಂ ಹರ್ತಾಸಿ, ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ. ತ್ವಂ ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಕಾರ್ಯಂ ಮೇ ಸಿದ್ಧಿಂ ಆಯಾಂತು ಪ್ರಸನ್ನೆ ತ್ವಯಿ ಧಾತರಿ ವಿಘ್ನಾನಿ ನಾಶ ಆಯಾಂತು ಸರ್ವಾಣಿ ಸುರನಾಯಕ. ನಮೋ ವ್ರಾತಪತೆ, ನಮೋ ಗಣಪತಯೇ, ನಮೋ ಪ್ರಮಥ ಪತಯೇ, ನಮಸ್ತೆ ಅಸ್ತು ಲಂಬೋ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರುಷರ್ಷಭ ತೇನ ಮೇ ಸಫಲಾ ಪ್ರಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ. ಕಾರ್ಪಾಸವಸ್ತ್ರಂ ಸಮರ್ಪಯಾಮಿ. ವೃದ್ಧಶ್ಚ ವಾ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು.
ಸೂರ್ಯಾಯ ಸಂಕರ್ಷಣಾಯ ನಮಃ. ಭೂರ್ಭುವಃ ಸ್ವಾಹ. ಪ್ರಜಾಪತೇ ಶ್ರೀ ವಾಸುದೇವಾಯ ನಮಃ. ಓಂ ಭೂರ್ಭುವಃ ಸ್ವಾಹ.
ಓಂ ಭೂರ್ಭುವಃ ಸ್ವಾಹ. ಸ್ವಾಹ. ಓಂ ಭೂರ್ಭುವಃ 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 ಸ್ವಾಹ.
ನಾರಾಯಣಾಯ ನಮಃ.
ಓಂ ಸಹಸ್ರಂ
ಬ್ರಾಹ್ಮಣೋಶ್ಚ ಮುಖಮಾಸೀತ್ ಬಾಹುರಾಜನ್ಯಕೃತಃ ಪೂರ್ವೋದಸ್ಯ ಯತ್ರ ಯತ್ರ ಪಶ್ಚಾತ್ ಅಜಾಯತ ಸ್ವಾಹಾ.
ಓಕೆ ಫ್ರೆಂಡ್ಸ್, ನೋಡ್ರಿ, ನಾವು ಹೋಮದ ಪೂಜೆಗೆ ಕುಂತೀವಿ. ಈ ಕಡೆ ಬೀಗರ್ನು ಬಂದಾಯ್ತು ಊರಿಂದ. ಇನ್ನೊಂದಿಷ್ಟು ಜನ ಎಲ್ಲ ರಿಲೇಟಿವ್ಸ್ ಬರೋರ್ದಾರ. ಆಮೇಲೆ ಮಮ್ಮಿ ಆಫೀಸ್ ಸ್ಟಾಫ್ ಭಾಳಷ್ಟು ಜನ ಬರೋರ್ದಾರಿ. ಸೊ ಈಗ ಬೀಗರು ಬಂದಾರ, ಹೊರಗಡೆ ಒಂದಿಷ್ಟು ಜನ ಕುಂತಾರ. ಈಗ ಇದ್ರ ನೆಕ್ಸ್ಟ್ ಏನಾಯ್ತು ಅಂತ ಹೇಳಿ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ನಿಮ್ಗೆ ಆಗಳೇ ಹೇಳ್ದಂಗೆ ನೆಕ್ಸ್ಟ್ ವ್ಲಾಗ್ ಭಾಳ ಇಂಟ್ರೆಸ್ಟಿಂಗ್ ಐತಿ. ಎಲ್ಲರೂ ಬಂದಾರ, ಮನೆ ಫುಲ್ ಆಗೈತ್ರಿ, ಬೀಗರು ಎಲ್ಲರೂ ಬಂದಾರ. ಸೊ ನೋಡ್ರಿ, ಇಲ್ಲಿ ಹೊರಗಡೆ ಎಲ್ಲ ಬೀಗರು ಬಂದು ಕೂತಾರ. ನಮ್ಮ ತಮ್ಮ ಪೂಜೆ ಆಯ್ತಲ್ಲ ಅಲ್ಲಿ ಒಳಗಡೆ. ಸೊ ಇಲ್ಲಿ ಬಂದು ಹೊರಗಡೆ ಅವರು ಕುಂಕುಮ, ಅರ್ಶಿನ, ಅಕ್ಕಿ ಕಾಳು, ಅಕ್ಷತೆ ಅದು ಕೊಡಾಕತ್ತಾರ. ಸೊ ಇದಾಗನ ಇನ್ನೊಂದು ಸ್ವಲ್ಪ ಪೂಜೆ ಉಳ್ದೈತ್ರಿ. ಅದಾಗನ ಎಲ್ಲ ಊಟದ್ದಾಗಿರ್ಬೋದು, ಆಮೇಲೆ ಹಣ್ಣು ಹಂಚೋದು ಎಲ್ಲನೂ ಶೇರ್ ಮಾಡ್ಕೋತೀನಿ. ಆದ್ರೆ ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಹಾಗಾಗಿ ನೀವು ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ಈ ವ್ಲಾಗ್ ಆಲ್ರೆಡಿ ಭಾಳ ಲಾಂಗ್ ಆಗೈತಿ, ಹಾಗಾಗಿ ಇಲ್ಲೇ ಎಂಡ್ ಮಾಡೋಣಂತ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.